ಡ್ರೋನ್ ಪ್ರತಾಪ್ ಅವರ ತಂದೆಗೆ ಕಾಲ್ ಮಾಡಿದ್ದಾರೆ. ಸೊ ಅವರ ಒಂದು ತಂದೆ ಊರು ಇರುವುದು ಮಂಡ್ಯ ಜಿಲ್ಲೆಯಲ್ಲಿ. ಸೊ ತಂದೆಗೆ ಕಾಲ್ ಮಾಡಿ ಚೆನ್ನಾಗಿಯೂ ಕೂಡ ಮಾತನಾಡಿದ್ದಾರೆ Vijay raaghu ಅವರು. ಡ್ರೋನ್ ಪ್ರತಾಪ್ ಅವರ ಒಂದು ಆಟ ಪ್ರತಿಯೊಬ್ಬರು ಸಹ ಮೆಚ್ಚಿಕೊಂಡಿದ್ದಾರೆ. ಡ್ರೋನ್ ಪ್ರತಾಪ್ ಮತ್ತು ಅವರ ಒಂದು ತಂದೆಯ ನಡುವೆ ಸಾಕಷ್ಟು ಮನಸ್ತಾಪಗಳು, ಸಾಕಷ್ಟು ಮುನಿಸುಗಳು ಎಲ್ಲವೂ ಕೂಡ ಇತ್ತು. ಬಿಗ್ ಬಾಸ್ಗೆ ಬಂದ ಮೇಲೆ ಸರಿ ಹೋಯ್ತು. ಫಸ್ಟ್ ಟೈಮ್ ಕಾಲ್ ಮಾಡಿ ತಂದೆ ಹತ್ರ ಮಾತನಾಡುತ್ತೇವೆ. ಸುಮಾರು ಒಂದು 2-3 ವರ್ಷಗಳಾಗಿತ್ತಂತೆ ತಂದೆ ಹತ್ರ ಮಾತನಾಡಿ. ಎಲ್ಲವೂ ಕೂಡ ನೀವು ಎಪಿಸೋಡ್ನಲ್ಲಿ ನೋಡೇ ಇರ್ತೀರ. ಇದೀಗ Vijay raaghu ಅವರು ಡ್ರೋನ್ ಪ್ರತಾಪ್ ಅವರ ತಂದೆಗೆ ಕಾಲ್ ಮಾಡಿ ಧೈರ್ಯವನ್ನು ಕೂಡ ತುಂಬಿದ್ದಾರೆ. ನಿಮ್ಮ ಮಗ ಚೆನ್ನಾಗಿ ಆಟವಾಡ್ತಿದ್ದಾರೆ, ತಲೆ ಕೆಡಿಸ್ಕೋಬೇಡಿ, ನಿಮ್ಮ ಮಗ ಯಾವುದೇ ರೀತಿಯ ತಪ್ಪನ್ನ ಮಾಡಿಲ್ಲ. ಸೊ ನಿಮ್ಮ ಮಗ ನಿಮಗೆ ಒಳ್ಳೆ ಒಳ್ಳೆಯ ಹೆಸರನ್ನ ತಂದು ಕೊಡ್ತೇನೆ, ತಲೆ ಕೆಡಿಸ್ಕೋಬೇಡಿ ಅನ್ನುವಂಥ ಮಾತನ್ನ ಧೈರ್ಯವನ್ನು ಕೂಡ ತುಂಬಿದ್ದಾರೆ Vijay raaghu. ನಿಜಕ್ಕೂ ಒಂದು ಉತ್ತಮವಾದಂಥ ವ್ಯಕ್ತಿ ಅಲ್ವಾ Vijay raaghu ಅವರು. ಈ ರೀತಿ ಸಪೋರ್ಟ್ ಮಾಡ್ತಿದ್ದಾರೆ. ಯಾಕೆಂದ್ರೆ Vijay raaghu ಅವರು ಕೂಡ ಮಾಜಿ ಸ್ಪರ್ಧಿ, ಜೊತೆಗೆ ಬಿಗ್ ಬಾಸ್ ಸೀಸನ್ ವಿನ್ನರ್. ಅವರಿಗೆ ಗೊತ್ತು ಯಾವ ರೀತಿ ಒಂದು ಬಿಗ್ ಬಾಸ್ ಇರುತ್ತೆ, ಯಾವ ರೀತಿ ಒಂದು ಬಿಗ್ ಬಾಸ್ ಬರುತ್ತೆ. ಸೊ ಅವರ ಒಂದು ಪರ್ಫಾರ್ಮೆನ್ಸ್ಗಳು ಯಾವ ರೀತಿ ಇರುತ್ತೆ ಎಲ್ಲವೂ ಕೂಡ ಅವರಿಗೆ ಎಕ್ಸ್ಪೀರಿಯನ್ಸ್ ಇದೆ. ಸುಮಾರು 10 ವರ್ಷಗಳ ಹಿಂದೆ ಬಿಗ್ ಬಾಸ್ನಲ್ಲಿ ಗೆದ್ದಂಥವರು Vijay raaghu. ಹೀಗಾಗಿ ಈಗ ಡ್ರೋನ್ ಪ್ರತಾಪ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರು ಕೂಡ ನೋಡ್ತಾರೆ ಬಿಗ್ ಬಾಸ್ನ, ಸಾಕಷ್ಟು ಪ್ರೋಮೋಸ್ಗಳನ್ನು ಸಹ ನೋಡ್ತಾ ಇರ್ತಾರೆ. ಫುಲ್ ನೋಡೋಕ್ಕಾಗಲ್ಲ, ಯಾಕಂದ್ರೆ ಅವ್ರು ಬ್ಯುಸಿ ಆಗಿಬಿಟ್ಟಿರ್ತಾರೆ ಶೂಟಿಂಗ್ ಎಲ್ಲದರಲ್ಲೂ ಕೂಡ. ಸೊ ಹೀಗಾಗಿ ಆಗಾಗ ಪ್ರೋಮೋಸ್ಗಳನ್ನು ಕೂಡ ನೋಡ್ತಿರ್ತಾರೆ. ಡ್ರೋನ್ ಪ್ರತಾಪ್ಗೆ ಸಪೋರ್ಟ್ ಮಾಡ್ತಿದ್ದಾರೆ. ನೀವು ಕೂಡ ಸಪೋರ್ಟ್ ಮಾಡ್ತೀರಾ. ಈ ವಾರ ಡ್ರೋನ್ ಪ್ರತಾಪ್ ನಾಮಿನೇಟ್ ಆಗಿದ್ದಾರೆ. ಅವರು ಸೇವ್ ಆಗಬೇಕು ಅಂದ್ರೆ ಓಟ್ಗಳು ಬೇಕು ಕೂಡ ಬೇಕಾಗುತ್ತೆ. ಹೀಗಾಗಿ ಚೆನ್ನಾಗಿ ಕೂಡ ಓಟ್ ಸಿಕ್ಕಿದ್ರೆ ಅವರು ಈ ವಾರವೂ ಕೂಡ ಸೇಫ್ ಆಗ್ತಾರೆ. ಹೀಗಾಗಿ ತಂದೆ ಕೂಡ ಮಾತನಾಡಿದ್ದು ಬಹಳಷ್ಟು ಖುಷಿಯಾಗಿದ್ದಾರೆ ಡ್ರೋನ್ ಪ್ರತಾಪ್ ತಂದೆ.